ದೇಶ ವಿದೇಶ ಸುತ್ತಿದ್ದಾರೆ.
ಸರ್, ಇನ್ನೊಂದು ಮಧ್ಯದಲ್ಲಿ ಮಾತಾಡ್ತಾ ಇದ್ದೀನಿ.
ಇರಿ ಇರಿ ಹೇಳ್ಬಿಡ್ತೀನಿ.
ನೀವು ಹೇಳಿದ ನಿಜ. ಇವಾಗ ಶ್ರೀ ಅಶೋಕ್ ಹನ್ನಳ್ಳಿಯವರ ಬೆಂಬಲಿತ ಅಭ್ಯರ್ಥಿ ವೇದಮೂರ್ತಿ ಡಾಕ್ಟರ್ ಭಾನುಪ್ರಕಾಶ್ ಅವರು, ಅವರನ್ನೇ ಆಯ್ಕೆ ಮಾಡಿದ ಏನಾದ್ರು ವಿಶಿಷ್ಟತೆ ಇದೆ ಅಥವಾ ಅವರಿಗೆ ಸರಿಸಾಟಿ ಬೇರೆ ಇರಲಿಲ್ಲವೇ?
ಇದೆ, ಕರೆಕ್ಟ್, ವಿಶಿಷ್ಟತೆ ಇದೆ. ಸರಿಸಾಟಿ ನಮ್ಮಲ್ಲಿ ಗುಂಪಲ್ಲಿ ಎಲ್ಲಾರು ಅಶೋಕ್ ಆನಹಳ್ಳಿಗಳೇ.
ಹ್ಮ್
ನಮ್ಮ ಗುಂಪಲ್ಲಿ ಎಲ್ಲಾರು ಅಶೋಕ್ ಆನಹಳ್ಳಿಗಳೇ. ಯಾಕಂದ್ರೆ ಎಲ್ಲಾರು ಟ್ರೈನ್ಡ್ ಬೈ ಅಶೋಕ್ ಆನಹಳ್ಳಿನೇ.
ಹಾ, ಅಲ್ಲ, ನೀವೇ ಹೇಳಿದ್ರೆ ಅವರಲ್ಲಿ ನಾವಿಲ್ಲಿ ಅಂತೀರಾ?
ಅಲ್ ಅಲ್ಲಲ್ಲ, ರಾಜಕೀಯ ಚತುರತೆಯಲ್ಲಿ ಆಯ್ತಲ್ಲ, ಉದ್ಯೋಗ.
ಹ್ಮ್ ಓಕೆ ಹ್ಮ್ ಓಕೆ. ಓಂ ಶ್ರೀ ಗುರುಭ್ಯೋ ನಮಃ. ಜನಧ್ವನಿ ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಿಮ್ಮೆಲ್ಲರ ನಿರೀಕ್ಷೆ ಅಪೇಕ್ಷೆಯಂತೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ರಾಜ್ಯಾದ್ಯಂತ ಅಧ್ಯಕ್ಷೀಯ ಚುನಾವಣೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ಒಂದು ಬಿರುಸಿನ ಪ್ರಚಾರಗಳು ನಡೆಯುತ್ತಿದೆ. ಈ ದಿನ ನಮ್ಮ ಜೊತೆ ವಿಶೇಷ ಆಹ್ವಾನಿತರು ಹಾಗೂ ವಿಶೇಷ ಸಂದರ್ಶಕರಾದಂತಹ ಶ್ರೀ ವೈ ಎ ಸುಧಾಕರ್ ಬಾಬುರವರು. ಅವರು ಪ್ರಸಿದ್ಧ ವಕೀಲರು, ಸಮಾಜ ಸೇವಕರು, ಸ- ಸಮಾಜ ಸುಧಾರಕರು ಸಹ ಅವರು. ಈ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ಆಯೋಜಿಸುತ್ತಿರುವ ಚುನಾವಣೆಯ ಬಗ್ಗೆ ಅವರು ಒಂದು ವಿವರಣೆ ನೀಡ್ತಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಬಹಳ ಒಂದು ಬಿರುಸಿನಿಂದ ಪ್ರಚಾರ ನಡೀತಾ ಇದೆ ಹಾಗೂ ಹಲವಾರು ವಿಷಯಗಳು, ಒಂಥರ ಕೌತುಕ ವಿಷಯಗಳು ಸಹ ಇದೆ. ಈ ಒಂದು ಚುನಾವಣೆ ಬಗ್ಗೆ ತಾವು ಯಾವ ರೀತಿ ಪ್ರತಿಕ್ರಿಯಿಸ್ತೀರಾ ಸರ್?
ಈ ಸಲ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಎರಡು ದಿಶೆಯಲ್ಲಿ ನಡೀತಾ ಇದೆ. ನೀವ್ ಹೇಳ್ದಂಗೆ ಒಂದು ಕೌತುಕ ವಿಚಾರಗಳು ಅಂತ ಒಂದು ಭಾಗ ಬಹಳ ಬಿರುಸಾಗಿ ನಡೀತಾ ಇದೆ. ಕಾರಣ ಯಾಕಂದ್ರೆ ಇಲ್ಲಿಯವರೆಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಹಿಂದೆ ಹಿರಿಯರು ಹೇಳ್ತಾ ಇದ್ದಂಗೆ ಬಸವನಗುಡಿ, ಜಯನಗರ, ಜೆ ಪಿ ನಗರ ಮತ್ತೆ ಪದ್ಮನಾಭನಗರ ಸೀಮಿತವಾಗಿತ್ತು. ಈ ದಿನ ಸಂಪೂರ್ಣ ರಾಜ್ಯ ಮಟ್ಟದಕ್ಕೆ ಹೋಗಿರುವಂತ ಒಂದು ಪ್ರಸಂಗ ಕ್ರಿಯೇಟ್ ಆಗಿದೆ. ಆದ ಕಾರಣ ಈ ಒಂದು ವಿಚಾರದಲ್ಲಿ ಈ ರಾಜ್ಯ ಮಟ್ಟದಲ್ಲಿ ಹೋಗಿರುವ ಕಾರಣ, ಯಾಕಂದ್ರೆ ಇವತ್ತು ಜಿಲ್ಲಾವಾರು ಪ್ರತಿನಿಧಿಗಳನ್ನ ಆಯ್ಕೆ ಬಿರುಸಿನಿಂದ ನಡೀತಾ ಇದೆ. ಆಯಾ ವ್ಯಕ್ತಿಗಳ ಮತ್ತು ಆಯಾ ಕ್ಷೇತ್ರಗಳಲ್ಲಿ ಆಯಾ ಪ್ರಾಂತ್ಯದಲ್ಲಿ ಬ್ರಾಹ್ಮಣಿಗೆಯಲ್ಲಿ ಇರುವಂತ ಲೀಡರ್ಶಿಪ್ ಕ್ವಾಲಿಟಿಯನ್ನು ಉಪಯೋಗಿಸ್ಕೊಂಡಂತ ಲೀಡರ್ಶಿಪ್ ಇರುವಂತ ವ್ಯಕ್ತಿಗಳು ಮೇಲ್ ಬರೋಕೆ ಒಂದು ಆಸ್ಪದ ಆಗಿರುವ ಕಾರಣ ಎಲ್ಲ ಕಡೆ ಬಿರುಸಾಗಿ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಣ ಸಂಘಗಳಾಗಿರುವ ಕಾರಣ ಸುಮಾರು ಒಂಬತ್ತು ಕ್ಷೇತ್ರಗಳಲ್ಲಿ ಈಗಾಗಲೇ ಯುನಾನಿಮಸ್ ಆಗುವ ಎಲೆಕ್ಟ್ ಆಗಿದೆ. ಇನ್ನು ಸ್ವಲ್ಪ ಭಾಗದಲ್ಲಿ ಇವತ್ತು ಎಲೆಕ್ಷನ್ ಇದೆ. ಅದು ಏನೇ ಎಲೆಕ್ಷನ್ ನಡೆದ್ರೂ ಒಂದು ಫ್ರೆಂಡ್ಲಿ ಅಣ್ಣ ತಮ್ಮಂದರ ಮಧ್ಯೆ ನಡೀತಾ ಇದೆ ಹೊರತು ಗಲಾಟೆ ರೂಪಿತವಲ್ಲ.
ನೋಡುವ ಕಣ್ಣುಗಳಿಗೆ ಬಿರುಸಾಗಿ ಕಾಣಿಸ್ತಾ ಇದೆ ಹೊರತು ಎಲ್ಲ ಒಳಗೊಳಗೆ ಮಾಡ್ತಾ ಇರುವಂತಹ ಒಳ್ಳೆ ಆತ್ಮೀಯತೆಯಿಂದ ಸೌಹಾರ್ದತೆಯಿಂದ ನಡೀತಾ ಇರೋ ಒಂದು ಚುನಾವಣೆ ಪ್ರಯೋಗ ಇದಾಗಿದೆ ಹೊರತು ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಾಗ್ಲಿ, ಆ ಹೇಳಿಕೊಳ್ಳುವ ಕೆಲವರು ಹೇಳ್ತಾ ಇದ್ರೆ ಎಲ್ಲ ಒಡೆದೋಗ್ಬಿಡತ್ತೆ ಸಮಾಜವಿಲ್ಲ, ಆ ರೀತಿ ನಡೀತಾ ಇಲ್ಲ. ಸೌಹಾರ್ದಿತವಾಗಿ ನಾನ್ ಫಸ್ಟ ನೀನ್ ಫಸ್ಟ್ ಅಂತ ನಡೀತಾ ಇದೆ. ಚುನಾವಣೆ ಅನ್ನೋದು ಒಂದು ಪ್ರಕ್ರಿಯೆ. ಮೊದಲು ಯಾರು ಹೋಗ್ತಾರೆ ಹೆಚ್ಚಿಗೆ ಮತ ತಗೊಂತಾರೆ, ಹಾಗನ್ಬಿಟ್ಟು ಸೋತವರು ವಿರೋಧಿಗಳು ಅಲ್ಲ, ಇದು ಅಲ್ಲ, ಎರಡೂ ಒಟ್ಟಿಗೆ ನಡ್ಕೊಂಡು ಹೋಗ್ತಾ ಇರೋದ್ರಿಂದ
ಸರ್, ಈ ಚುನಾವಣೆಯಲ್ಲಿ ಹಿಂದಿನ ಅಧ್ಯಕ್ಷರಾದಂತಹ ಅಡ್ವೊಕೇಟ್ ಜನರಲ್ ಆದಂತಹ ಶ್ರೀ ಅಶೋಕ್ ಹನ್ನಳ್ಳಿರವರು ಅವರು ಒಂದು ಸ್ಪರ್ಧಿಸದೇ ಇರದೇ ಇರುವುದು ಈ ಒಂದು ಚುನಾವಣೆ ಒಂದು ವರ್ಚಸ್ಸು ಕಡಿಮೆ ಆಗಿದೆ ಅನ್ಸುತ್ತೆ ಅಲ್ವಾ?
ಹಾಗಿಲ್ಲ. ಅವರು ಆ ವರ್ಚಸ್ಸು ಇಟ್ಟಿರೋ ವರ್ಚಸ್ಸು ಬಹುಶಃ ಇಲ್ಲಿಯ ತನಕ ಐವತ್ತು ವರ್ಷಗಳಿಂದ ನೋಡದೇ ಇರುವಂತಹ ಒಂದು ಮಟ್ಟಕ್ಕೆ ಇವತ್ತು ಕರ್ಕೊಂಡು ಹೋಗಿದೆ. ಅಶೋಕ್ ಹಾರ್ನಳ್ಳಿಯವರ ಬರುವಕ್ಕೆ ಮುಂಚೆ ಇದ್ದಂತ A K B M S ಬೇರೆ, ಅಶೋಕ್ ಹಾರ್ನಳ್ಳಿಯವರು ತಗೊಂಡೋಗಿರೋ ಇಟ್ಟಿರುವ ಒಂದು ಸ್ಥಾನಮಾನವೇ ಬೇರೆ. ಐವತ್ತು ವರ್ಷಗಳಲ್ಲಿ ಆಗದೇ ಇರುವಂತಹ ದೊಡ್ಡ ಒಂದು ಬೃಹತ್ಕಾರವಾಗಿ ಇವತ್ತು A K B M S ನ ಬೆಳೆಸಿದ್ದಾರೆ. ಅವರು ಮಾಡಿರೋ ಮಟ್ಟಕ್ಕೆ ಮತ್ತೆ ಇನ್ಯಾರನ್ನ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟವೇ ಅದನ್ನ ಒಂದು ವಿಚಾರ. ಮತ್ತು ಅವ್ರು ಬಂದಂತ ಪ್ರಸಂಗ ಇವತ್ತು ತಳಹದಿ ಎಲ್ಲ ಸರಿಯಾಗಿದೆ, ಎಲ್ಲ ರೀತಿಯಲ್ಲೂ ಸವಲತ್ತುಗಳಿದೆ. ಎ ಕೆ ಬಿ ಎಂ ಎಸ್ಗೆ ಮೆಂಬರ್ಸು ಒಂದು ಅರವತ್ತು ಸಾವಿರ ಜನ ಆಗಿದ್ದಾರೆ, ರಾಜ್ಯ ವ್ಯಾಪ್ತಿ ಹೋಗಿದೆ. ಬಟ್ ಅದೇ ಅಶೋಕ ಹಾರ್ನಳ್ಳಿಯವರು ಅಧಿಕಾರ ಪಡೆದಾದಂತ ಇದ್ದಂತ ಸಮಯ ಬಹಳ ವಿಭಿನ್ನವಾದಂತ ಸಮಯ. ಆ ದಿನಗಳಲ್ಲಿ ಎಲ್ಲರಿಗೂ ಗೊತ್ತಿರುವಂತೆ ಎಲ್ಲಾ ರೀತಿಯಲ್ಲೂ ಅವಮಾನಪೂರಿತವಾಗಿ ಸಮಾಜದ ವಿವಿಧ ಪಂಗಡಗಳಿಂದ ಹೇಳಿಸಿಕೊಳ್ಳುವ ಪರಿಸ್ಥಿತಿಗೆ ಒಂದು A K B M S ಮತ್ತು ಬ್ರಾಹ್ಮಣ ಸಮುದಾಯ ಬಂದಂತ ಸನ್ನಿವೇಶ ಅದು. ಆದ್ರೆ ಅಶೋಕ ಹಾರ್ನಳ್ಳಿಯವರು ಆ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾಯಕತ್ವವನ್ನು ತೆಗೆದುಕೊಂಡು ಇದ್ದಂತ ಕೊಳಕನ್ನು ತೆಗೆಸಿ ಅದಕ್ಕೆ ಆದಂತ ಹೊಸ ರೂಪ ವರ್ಚಸ್ಸನ್ನು ಕೊಟ್ಟು ರಾಜ್ಯ ಮಟ್ಟದಲ್ಲಿ ಒಂದು ಗುರುಸುವಂತ ಒಂದು ಸಂಘ ಸಂಸ್ಥೆಯನ್ನ ರೂಪಿಸಿರೋದು ಬಹಳ ವಿಶೇಷವಾದಂತ.
ಅಂದ್ರೆ ಐವತ್ತು ವರ್ಷದ ಈ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಒಂದು ಆ ಇತಿಹಾಸದಲ್ಲಿ ಹಲವಾರು ಅಧ್ಯಕ್ಷರು ಬಂದೋದ್ರು, ಅವರ ವರ್ಚಸ್ಸೇ ಬೇರೆ. ಅಂದ್ರೆ ಈ ಶ್ರೀ ಅಶೋಕ ಹನ್ನಳ್ಳಿ ವರ್ಚಸ್ಸೇ ವಿಭಿನ್ನ ಅಂತ ಹೇಳ್ತೀರಾ ನೀವು?
ಹಾಗೆ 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 ಹೇಳಲ್ಲ, ಎಲ್ಲಾರು ಅವ್ರವ್ರದೇ ಆದಂತ ಕೊಡುಗೆಗಳು ಕೊಟ್ಕೊಂಡು ಹೋಗಿದ್ದಾರೆ. ಆದ್ರೆ ಇವರು ಬಂದಾಗಿದ್ದಂತ ಪರಿಸ್ಥಿತಿ ಮಾತಾಡ್ತಾನೆ. ಯಾಕಂದ್ರೆ ಸಂಸ್ಥೆ ಬೆಳಿಬೇಕಾದ್ರೆ ಒಂದ್ ದಿವಸ ಒಂದ್ ಕಲ್ಲಿಟ್ಟಿದ ತಕ್ಷಣ ಪಾಯ ಆಗಲ್ಲ. ಪಾಯ ಒಬ್ರು ಕಟ್ತಾರೆ, ಲಿಂಟ್ ಲೆವೆಲ್ ಒಬ್ರು ಗೋಡೆ ಒಬ್ರು ಎಬ್ತಾರೆ, ಮೋಲ್ಡ್ ಒಬ್ರು ಹಾಕ್ತಾರೆ. ಈ ರೀತಿಯಾಗಿ ಒಂದೊಂದೇ ಸ್ಟೇಜ್ ಬೆಳ್ಕೊಂಡ್ ಬಂದಂತದ್ದು ಐವತ್ತು ವರ್ಷ ಸಾಧನೆ ಮಾಡಾಗಿದೆ. ಅದೇ ರೀತಿ ಕೆಲವು ಕಹಿ ಘಟನೆಗಳು ನಡೆದಿದೆ. ಆದ್ರೆ ದುರಂತ ಅಂದ್ರೆ ಇವ್ರು ತಗೊಂಡಾಗ ಕಹಿ ಘಟನೆಗಳಾಗ ಪರಮಾವಧಿಗೆ ಹೋಗಿ ನಿಂತಿತ್ತು. ಆದಾಗ್ಯೂ ಅದನ್ನು ಅಳಿಸಿ ಇವತ್ತು ಒಂದು ಗೌರವಯುತವಾದಂತ ಸ್ಥಾನ ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಇವರಿಗೆ ಒಂದು ವಿಶೇಷವಾದಂತ ಸ್ಥಾನ ಇದೆ ಅಂದ್ರೆ ತಪ್ಪಾಗಲ್ಲ.
ಅಂದ್ರೆ ಇತ್ತೀಚೆಗೆ ಈ ಐವತ್ತು ವರ್ಷದಲ್ಲಿ ಜಿಲ್ಲಾ ಪ್ರತಿನಿಧಿ ಜಿಲ್ಲಾವಾರು ಒಂದು ಆಯ್ಕೆ ಮಾಡ್ತಿರೋದು ಫಸ್ಟ್ ಟೈಮ್, ಯಾವ ಕಾರಣದಿಂದ ಮಾಡ್ತಾ ಇದ್ದಾರೆ?
ಈ ಸಂಘಟನೆ ಬೆಳಿಬೇಕಾದ್ರೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಸೇರ್ಕೋಬೇಕಾಗಿದೆ. ಇಷ್ಟು ದಿವಸ ಏನಾಗ್ತಾ ಇತ್ತು, ಅಧ್ಯಕ್ಷರೊಬ್ರು ಇಲ್ಲಿ ಚುನಾವಣೆ ಆಗ್ಬಿಟ್ರೆ ಅವ್ರಿಗೆ ಇಷ್ಟ ಬಂದಂತ ಒಂದ್ ಹತ್ತು ಜನನ ಕೂಳಿಸ್ಕೊಳ್ಳೋರು, ಆ ಪಟಾಲಮ್ಮೆ ಕೆಲಸ ಮಾಡೋದು. ಅದಾಗಬಾರ್ದು. ಇವತ್ತು ರಾಜ್ಯ ವ್ಯಾಪ್ತಿ ಹರಡಬೇಕು. ಮತ್ತೆ ವಿಪ್ರರಲ್ಲಿ ಅನೇಕ ನಾಯಕತ್ವ ಹೊಂದ್ಕೊಂಡು ಮುಫ್ಸಿಲ್ ಏರಿಯಾಗಳಲ್ಲಿ, ಡಿಸ್ಟಿಕ್ ಲೆವೆಲ್, ತಾಲೂಕಾ ಲೆವೆಲ್ ಅಲ್ಲಿ, ನಮ್ಮ ಈ ಬೆಂಗಳೂರಲ್ಲಿ ಹೇಳ್ಕೊಂಡು ಸಿಗ್ತೀವಲ್ಲ, ಅದಕ್ಕಿಂತ ನಾಲ್ಕರಷ್ಟು ಲೀಡರ್ಶಿಪ್ ಕ್ವಾಲಿಟಿ ಇರುವಂತಹ ವ್ಯಕ್ತಿತ್ವಗಳು, ಚೈತನ್ಯ ಇಟ್ಕೊಳ್ಳುವಂತ ವ್ಯಕ್ತಿಗಳು.
ಅಂದ್ರೆ ಈ ಜಿಲ್ಲಾವಾರು ಪ್ರತಿನಿಧಿ ಆಯ್ಕೆ ಮಾಡ್ತಾ ಇರೋದು ಒಂದು ಸಂಘಟನೆ ಒಡೆಯೋ ಉದ್ದೇಶನೋ ಅಥವಾ ಸಂಘಟನೆ ಕೂಡ್ಸೋ ಉದ್ದೇಶನೋ?
ಹ್ಮ್ ನೋಡೋರ್ ಕಣ್ಣು ಕಾಮಾಲಿ ಆಗಿದ್ರೆ ಪ್ರಪಂಚವೇ ಹಳದಿ ಆಗಿ ಕಾಣಿಸತ್ತೆ. ತಪ್ಪಿ ಏನ್ ಹೇಳಕ್ಕಾಗತ್ತೆ? ನಾನ್ ಹೇಳ್ತಾ ಇದ್ದೀನಲ್ಲ, ಇದು ಒಂದು ಸಂಘಟನೆನ ಬಲಪಡಿಸ್ಬೇಕಾದ್ರೆ ಎಲ್ಲಾ ಕಡೆಯಲ್ಲೂ ಒಂದು ಸೌಹಾರ್ದತೆವಾದಂತ ಕಾಂಪಿಟೇಷನ್ ಇರ್ಬೇಕು. ಇವಾಗ ನಾವು ನೀವು ಕಬಡ್ಡಿ ಆಡ್ಬೇಕು ಅಂತಂದ್ರೆ ನೀವು ಆ ಕಡೆ ನಾನು ಈ ಕಡೆ ಸೇರ್ಕೊಂಡ್ರೆ ಬಿಡಕ್ಕಾಗತ್ತಾ? ಅದೊಂದು ಗೇಮು, ಅದೊಂದು ಆಟ. ಯಾವ್ದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಅನ್ನೋ ಒಂದು ಹಬ್ಬ. ಅದನ್ನೇ ಬೇಡ ಅಂದ್ರೆ ಅದಕ್ಕೆ ಅದನ್ನ ರೂಪಿಸ್ಕೊಂಡೆ ಅಧ್ಯಕ್ಷರು ಏನ್ ಮಾಡಿದ್ರು, ಇವತ್ತು ರಾಜ್ಯ ಮಟ್ಟದಲ್ಲೆಲ್ಲ ಬರ್ಲಿ, ಅನೇಕ ಜನ ಹತ್ತು ಬರ್ಲಿ. ಇವತ್ತೆಷ್ಟು ಜನ ಆ ಲೋಕಲ್ ಅಲ್ಲಿ ಲೀಡರ್ಶಿಪ್ ಬೆಳೀತು ಅಂದ್ರೆ ನಾಳೆ ಅವರ ಒಂದು ಕಾರ್ಪೊರೇಟರ್ ಇರ್ಬೋದು, ಎಂ ಎಲ್ ಎಗಿರ್ಬೋದು, ಮತ್ತೊಂದಕ್ಕಿರ್ಬೋದು, ಕ್ಲೈಮ್ ಮಾಡೋದಕ್ಕೆ ಅವರೊಂದು ಚೇತನ ಬರುತ್ತೆ. ಒಂದು ಸಮುದಾಯಗೂಡಿಸಿ ಒಬ್ಬ ವ್ಯಕ್ತಿನ ಲೀಡರ್ಶಿಪ್ ಬೆಳೆಸಿದ ತಕ್ಷಣನೇ ಹತ್ತು ಇವತ್ತು ಮೂವತ್ತಾರು ಜಿಲ್ಲೆಗಳಲ್ಲಿ ಮೂವತ್ತೊಂಬತ್ತು ಜಿಲ್ಲೆಯಲ್ಲಿ ಆಗ್ತಾ ಇದ್ದಾರೆ. ಮೂವತ್ತೊಂಬತ್ತಲ್ಲಿ ಇಬ್ಬರನ್ನ ಎಂ ಎಲ್ ಎಗಳಾಗುವಂತ ಕಾರಣೀಭೂತರು ಕಾಣಿಸ್ತಾ ಇದ್ದಾರೆ ನಮ್ಗೆ. ಅದನ್ನ ತಪ್ಪು ಅಂತೀರಾ? ಸಮಾಜ ಬೆಳೆಯೋದು ತಪ್ಪು ಅನ್ನೋಗಿದ್ರೆ ನಿಮ್ ವಾದ ಕರೆಕ್ಟ್.
ಅಂದ್ರೆ ನಿಮ್ ಕಣ್ಣಿಗೆ ಕಾಣಿಸ್ತಿದೆ ಅಂತ ಹೇಳಿದ್ರೆ ಅದು ಯಾವ ಕ್ಷೇತ್ರದಲ್ಲಿ?
ಇನ್ನ ನಡೀತಾ ಇದೆಯಲ್ಲ ಚುನಾವಣೆ, ಚುನಾವಣೆಯ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅವರು ಒಡನಾಟ, ಓಡಾಟ, ಅವರ ಬೇರೆ ಬೇರೆ ಸಮುದಾಯದಲ್ಲಿ ಇಟ್ಕೊಂಡಿರುವ ಒಂದು ಕಾಂಟ್ಯಾಕ್ಟು, ಸಂಪರ್ಕಗಳು, ಇವನ್ನೆಲ್ಲ ಅವಲೋಕನ ಮಾಡಿದಾಗ ಎಲ್ಲೋ ಒಂದ್ ಕಡೆ ರಾಜ್ಯ ಮಟ್ಟದಲ್ಲಿ ಇನ್ನೂ ಒಂದ್ ನಾಲ್ಕೈದು ಜನ, ಸುರೇಶ್ ಕುಮಾರ್ ಇರ್ಬೋದು, ರಮೇಶ್ ಕುಮಾರ್ ಇರ್ಬೋದು, ಆ ಥರ.
ಅಂದ್ರೆ ಒಡನಾಟ ಅಂದ್ರೆ ಇತ್ತೀಚೆಗೆ ಒಡೆದಾಟ ಆಗ ಪ್ರಸಂಗ ಸಹ ಎ ಜಿ ಎಂ ಅಲ್ಲಿ ಆಯ್ತಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮತ್ತೆ ಹೇಳ್ತೆ, ಒಡೆದಾಟವೂ ಆಗ್ಲಿಲ್ಲ, ಒಡೆದಾಟ ಆಗ್ಲಿಲ್ಲ.
ಪ್ರಸಂಗ
ಒಂದೇ ಗುಂಪಲ್ಲಿ ಅವ್ರಿಗವರು ಸೌಮ್ಯಮತೆ ಇಲ್ದಿರ ಮಾಡ್ಕೊಂಡಂತ ಕೆಲ್ಸ. ನಿಮ್ಗೆ ಅರ್ಥ ಆಗ್ತದೆ. ಅದನ್ನ ನೋಡೋರ್ ಕಣ್ಣಿಗೆ ಕೆಲವು ಸುದ್ದಿವಾಹಿನಿಗಳು ಎಲ್ಲ ನಿಮ್ಮಂತ ಮಿತ್ರರು ಯಾರೋ ಅದನ್ನ ಒಡೆದಾಟ ಚಿತ್ರಣ ಮಾಡ್ತಾ ಇದಾರೆ. ಅದಲ್ಲ, ಅಲ್ಲಾಗಿದ್ದೇನು, ನೀವ್ ಯಾರನ್ನ ಬನ್ನಿ ಇಬ್ರು ಮಾತಾಡಿ ಅಂತ ಅಶೋಕ್ ಹಾರ್ನಹಳ್ಳಿ ಅವರು ಅಧ್ಯಕ್ಷರಾಗಿ ಅನುಮತಿ ಕೊಟ್ರು.
ಹ್ಮ್
ಆ ಅನುಮತಿ ಕೊಟ್ಟಂತ ಅದನ್ನ ಹಂಚ್ಕೊಳಕ್ಕೆ ರೆಡಿ ಇಲ್ಲ. ನಮ್ಮ ಒಬ್ಬ ಸ್ನೇಹಿತರು ಅಲ್ಲಿ ನಾನು ಮಾತಾಡ್ತೀನಿ ಅಂತಾರೆ, ಇನ್ನೊಬ್ಬ ಸ್ನೇಹಿತರು ಸ್ಟೇಜ್ ಮೇಲೆ ಕೂಗ್ತಾರೆ. ಅಲ್ಲಿ ಯಾರ್ದು ತಪ್ಪು? ಅವ್ರದ್ದು ಎಲ್ಲ ನಮ್ಮ ಸಂಬಂಧಿಕರೇ, ಹೊಸಬ್ರು ಯಾರು ಇಲ್ಲ, ನಮ್ಮ ವಿಪ್ರಬಾಂಧವರೇ. ಆದ್ರೆ ಒಂದು ಗುಂಪು ಅಂತ ಗುರ್ಸ್ಕೊಂಡವ್ರು ಆ ಗುಂಪಲ್ಲೇ ಕಿತ್ತಾಡಿದ್ರೆ ಹೊರ್ತು ಅಲ್ಲಿ ಯಾವ್ದು ಬೇರೆಯವ್ರು ಮಾಡ್ಲಿಲ್ಲ. ಅಲ್ಲಿ ಅಶೋಕ್ ಹಾರ್ನಹಳ್ಳಿ ಅವರು ಮತ್ತೆ ಎಲ್ಲ ಇರುವ ಪದಾಧಿಕಾರಿಗಳು ಅವ್ರು ಮಾತಾಡ್ಲಿ ಅಂತಾನೆ ಬಿಟ್ಕೊಟ್ರು.
ಈ ವಿಚಾರದಲ್ಲಿ ಎರಡು ಬಣಗಳದ್ದು ಬಹಳ ಒಂಥರ ಆ ಸ್ವ ಏಕಸ್ವಾಮ್ಯತೆ ಇಲ್ದಿರೋದು ಬಹಳ ಅಚ್ಚುಕಟ್ಟಾಗಿ ಕಾಣಿಸ್ತಿತ್ತು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾವ ಬಣಗಳು?
ಒಂದು ಈಗಾಗಲೇ ಗುರುತಿಸಿಕೊಂಡಂತಹ ಎಸ್ ರಘುನಾಥ್ ಗೊಂಡಬಣ ಹಾಗೂ ಅಧ್ಯಕ್ಷರಾದಂತಹ ಅಶೋಕನವರ ಬೆಂಬಲಿತ ಭಾನುಪ್ರಕಾಶ್ ಬಣ.
ಎಲ್ಲಿ ಅಲ್ಲಿ ಆ ಭಾನು ಪ್ರಕಾಶ್ ಬಣನೂ ಇಲ್ಲ, ಏನೂ ಇಲ್ಲ. ಅಲ್ಲಿದ್ದೆಲ್ಲ ಆಫೀಸ್ ಬಾರಸ್. ಅದು ಜನರಲ್ ಬಾಡಿ, ಅದು ಎಲೆಕ್ಷನ್ ಪ್ರೇರಿತವಾದಂತಹ ಸಭೆ ಅಲ್ಲ. ಚುನಾವಣೆಯಲ್ಲಿ ಅಧ್ಯಕ್ಷ ಕರೆದಿದ್ರು, ಅಶೋಕ್ ಆರ್ನಳ್ಳಿ ಕೂತಿದ್ರು, ಅಲ್ಲಿದ್ದಂತ ಕೆಲವು ಉಪಾಧ್ಯಕ್ಷರು ಇದ್ರು. ನಾನು ಸಾಕ್ಷಿಭೂತನಾಗಿದೆ, ನೀವು ಆಗಿದ್ರೆ. ಕೆಲವು ಪ್ರಶ್ನೆಗಳು ಎತ್ತಿದಾಗ ರಘುನಾಥ್ ಅವರು ಪ್ರಶ್ನೆ ಎತ್ತಿದ್ರು ನಿಜ. ಅದು ಎತ್ತಿದಾಗ ಸಹಜವಾಗಿ ಉತ್ತರ ಅಪೇಕ್ಷೆ ಪಡ್ಬೇಕಾದ್ರೆ ಅವ್ರದ್ದು ಕಾನೂನುಬದ್ಧವಾದಂತ ಪ್ರಯತ್ನ ಹೇಳಿದಾಗ ಅದಕ್ಕೆ ಅಧ್ಯಕ್ಷ ಹೇಳಿದ್ರು, ಆಯ್ತು ನಿಮ್ ಪ್ರೆಸೆಂಟೇಶನ್ ಅಲ್ಲಿ ಕೂಗ್ಬೇಡಿ, ಮೈಕಲ್ ನಿಂತ್ಕೊಂಡು ಒಂದಿಬ್ರು ಮಾತಾಡಿ ತೊಂದರೆ ಇಲ್ಲ ಅಂತ ಹೇಳಿದ್ರು. ಆದ್ರೆ ಆ ಇಬ್ರು ಯಾರು ಅಂತ ಅವ್ರು ಅದನ್ನ ತೀರ್ಮಾನ ಮಾಡ್ಕೊಳಕ್ಕಿಲ್ಲ. ಒಬ್ರು ಒಂದ್ ಕಡೆ ಕೂಗ್ತಾ ಇದಾರೆ, ಇನ್ನೊಬ್ರು ಇಬ್ಬರು. ನಾವು ಅವರಿಬ್ಬರನ್ನ ಸರ್ ಮಾಡೋದೇ ಆಯ್ತೆ ಹೊರತು ಪ್ರಶ್ನೆ ನಿರ್ದಿಷ್ಟವಾದಂತಹ ಗುರುತರವಾದಂತಹ ಪ್ರಶ್ನೆ ಹಾಕೋ
ಅಂದ್ರೆ ಈ ಒಂದು ಎ ಜಿ ಎಂ ಅಲ್ಲಿ ಸದಸ್ಯರಿಗೆ ಬಹಳ ಗೊಂದಲಮಯ ಆಗೋಯ್ತು. ಏನ್ ಆಗ್ತಾ ಇದೆ ಅಂತಾನೆ ತಿಳಿತಾ ಇಲ್ಲ, ಯಾಕಾಯ್ತು ಅಂತ ತಿಳಿಲ್ಲ, ಆದ್ರೆ ಯಾರಿಂದ ಆಯ್ತನೂ ಗೊತ್ತಾಗ್ತಾ ಇಲ್ಲ.
ಹಾ ನಿಜ. ಒಂದ್
ಬಟ್ ಏನೋ ಆಗಿದೆ ಅಂತ ನಿಜ.
ನೋಡಿ, ಏನೋ ಒಂದು ಇದು ಚುನಾವಣೆಯ ವರ್ಷ,
ಹ್ಮ್
ಸೋತ ಇಲ್ಲ ಒಂದು ಅಧಿಕಾರ ಪಡೆಯುವಂತ ಗುಂಪು ಪಡಿಬೇಕಾದ್ರೆ ಏನೋ ಒಂದು ಮಾಡಿ ತನ್ನ ದಬ್ಬಾಳಿಕೆ, ತನ್ನ ಅಧಿಕಾರ, ತನ್ನ ಅಸ್ತಿತ್ವ ತೋರಿಸ್ಕೊಳ್ಳೋ ಒಂದು ಪ್ರಕ್ರಿಯೆ ಮಾಡೇ ಮಾಡತ್ತೆ. ಇರೋರು ಅದನ್ನ ಸಮಾಧಾನ ಮಾಡ್ಕೊಂಡು ನೀನಲ್ಲಪ್ಪ ನಾವು ಇದ್ದೀವಿ ಅಂತ ಹೇಳೋ ಒಂದು ಪ್ರಕ್ರಿಯೆ ಈ ಒಂದು ಚುನಾವಣೆಯಲ್ಲ.
ಅಂದ್ರೆ ಈ ತರ ಒಂದು ಘಟನೆ, ಒಂದು ಕಹಿ ಘಟನೆ ನಡೀತಲ್ಲ ಐವತ್ತು ವರ್ಷದಲ್ಲಿ, ಇದು ಹಿಂದೆ ಯಾವ ರೀತಿ ನಡೆದೇ ಇಲ್ವಾ, ಅಥವಾ ಚುನಾವಣೆ ಪ್ರಕ್ರಿಯೆಯಿಂದ ಇದು ನಡೀತಾ?
ಅರೆ ಅರೆ ಅಶೋಕ್ ಆರ್ನಳ್ಳಿ ಅವರು ಹೇಗೆ ಬೇವಸ್ಸನ್ನ ಅಲ್ಲಿಗಿಟ್ಟಿದ್ದಾರೆ. ಇವತ್ತೆಲ್ಲಾರು ನಾನ್ ಬರ್ತೀನಿ ನಾನ್ ಬರ್ತೀನಿ ಅಂತ ಆ ಮಟ್ಟಕ್ಕೆ ಎತ್ಕೊಂಡು ಹೋಗಿದ್ದಾರೆ. ಇಷ್ಟು ಮಾತ್ರ ಗಲಾಟೆ ಆಗಿ ಅವ್ರವ್ರೇ ಕಿತ್ತಾಡ್ಕೊಳ್ದಿರ ಇದ್ರಿಂದ ಅರ್ಥ ಏನ್ ಬಂತ್ರಿ? ನೀವೇ ಹೇಳಿ. ಅಶೋಕ್ ಆರ್ನಳ್ಳಿ ಸಂದೇಶ
ಅಲ್ಲ, ಇದರಿಂದ ಒಂದು ಸಂದೇಶ ಏನು ಹೋಗುತ್ತೆ? ಯಾಕಂದ್ರೆ ವಿಪ್ರರು ಬುದ್ಧಿವಂತರು, ವಿವೇಕವುಳ್ಳವರು, ವಿದ್ಯಾವಂತರು, ಆ ರೀತಿ ಇದ್ದವರು ಈ ರೀತಿ ವರ್ತಿಸಿದರು ತಪ್ಪಲ್ಲವೇ?
ಇವಾಗ ನಿಮ್ಗೂ ಗೊತ್ತು, ವಿಡಿಯೋಗಳೆಲ್ಲ ನೋಡಿ, ರಘುನಾಥ್ ಒಂದ್ ಕಡೆ, ಅವ್ರದೇ ಗುಂಪಿನ ಇನ್ನೊಬ್ಬ ಮುಖಂಡರು ಒಂದ್ ಕಡೆ. ದಯವಿಟ್ಟು ಅವ್ರನ್ನ ಕೇಳ್ಬೇಕಾಗಿದೆ, ಯಾಕೆ ನೀವು ಈ ತರ ಮಾಡಿದ್ರಿ? ನೀವು ಕೊಟ್ಟಂತ ಆಪರ್ಚುನಿಟಿನ ಪ್ರಜ್ಞಾವಂತರ ಮುಂದೆ ಸರಿಯಾದ ಪ್ರೆಸೆಂಟೇಶನ್ ಮಾಡಿ ತಗೊಳ್ಳೋದ್ ಬಿಟ್ಬಿಟ್ಟು ಸುಮ್ನೆ ಧಿಕ್ಕಾರ ಆಗ್ತೀವಿ ಅಂತ ಒಬ್ರು, ಜಯರಾಮ್ ಶ್ರೀರಾಮ್ ಅಂತ ಒಬ್ರು, ಅವರೇ ಗುಂಪು, ಬೇರೆ ಒಬ್ರು ಇಲ್ಲ. ಅಲ್ಲಿ ಯಾರು ಮಾತಾಡ್ದವ್ರು ಯಾರು ಇಲ್ಲ. ಮಾತಾಡಿದ್ದು ಅವರೇ, ಕೂಗಿದ್ದು ಅವರೇ, ಕೇಳಿದ್ದು ಅವರೇ, ಕೊಟ್ಟಿದ್ದು ಅವರೇ. ಇನ್ನು ಯಾವ ರೀತಿ ಹೇಳೋದು ಅವ್ರಿಗೆ
ಅಲ್ಲ, ಈ ರೀತಿ ಒಂದು ಕಹಿ ಘಟನೆ ನಡೀತು, ಅದ್ರಲ್ಲಿ ತಪ್ಪೇನಿಲ್ಲ, ಅವ್ರಿಗೆ ತಪ್ಪೇನಿಲ್ಲ. ಆದ್ರೆ ಇದರಲ್ಲಿ ಯಾವ್ದೋ ಒಂದು ಪ್ರಸ್ತುತ ಆಡಳಿತ ಮಂಡಳಿಯ ವೈಫಲ್ಯ ಇದೆಯೇ?
ಅಂತ? ನೀವು ಇವಾಗ ಯಾರ್ದೋ ನಿನ್ ತಪ್ಪನ್ನ ನೀವು ನೇರವಾಗಿ ಒಪ್ಕೊಳ್ಳೋ ಎದೆಗಾರಿಕೆ ಬೇಕು. ಅದಿಲ್ದೇ ಇದ್ದಾಗ ಇನ್ನೊಬ್ಬರ ಮೇಲೆ ಹಾಕೋದು ಸಹಜ ಪ್ರಕ್ರಿಯೆ. ಅಲ್ಲಿ ನಿಮ್ಮನ್ನ ಮೈ ಕೊಡ ನಿಮಗ್ ಮೈ ಕೊಟ್ಟರು ಇಲ್ಲ ರಘುನಾಥ್ ಅವ್ರಿಗೆ ಮಾತಾಡಿದ್ರು ಇಲ್ವಾ? ಲಕ್ಷ್ಮೀಕಾಂತ್ ಅವ್ರ ವೇದಿಕೆ ಮೇಲೆ ಇದ್ರು ಇಲ್ವಾ? ಅವರು ಮಾತಾಡ್ತಾ ಇದ್ರ ಇಲ್ವೋ? ರಾಮ್ ಪ್ರಸಾದ್ ನಿಮ್ ಪರವಾಗಿ ಬಂದ್ರೋ ಇಲ್ವೋ? ಅವರು ಮಾತಾಡಿದ್ರು ಇಲ್ವೋ? ಇನ್ಯಾರು ಮಾತಾಡಿದ್ವಿ ಅಲ್ಲಿ ನಾವು?
ಇವತ್ತಿರುವ ಪದಾ ಪದಾಧಿಕಾರಿಗಳಲ್ಲಿ ಯಾವಾಗ ಬಂದ್ವಿ ನಾವೆಲ್ಲ ಆಚೆಗೆ ಅಂದಾಗ, ನೀವು ಸಭೆನೇ ಹೊಡೆದಟ್ಟು ಮಾಡುವಾಗ ಅವಾಂತರ ಮಾಡುವಂತ ಒಂದು ಪರಿಸ್ಥಿತಿ ಕ್ರಿಯೇಟ್ ಮಾಡಿದಾಗ, ಯಾಕಂದ್ರೆ ಎರಡು ಸಾವಿರ ಜನ ಸೇರಿದ್ರು, ನೀವಿದ್ದೊಂದು ಇಪ್ಪತ್ತರಿಂದ ಇಪ್ಪತ್ತ್ ಮೂರು ಜನ, ಎರಡ್ ಸಾವಿರ ಜನದಲ್ಲಿ ಇಪ್ಪತ್ತ್ ಮೂರು ಜನ ಓವರ್ಟೇಕ್ ಮಾಡಕ್ ಹೋದಾಗ ನಾವ್ ಯಾಕೆ ಸುಮ್ನೆ ಕೂತಿರ್ಬೇಕಾ? ಹೇಳಲೇಬೇಕಾದ್ ನೀವು ಮಾಡ್ತಿರೋ ತಪ್ಪು ಅಂತ ಹೇಳುವಂತ ಸ್ಥಿತಿನೂ ಇಲ್ಲ. ನಿಮಗ್ ನೀವೇ ರಘುನಾಥ್ ಅವ್ರು ನಾನು ಮಾತಾಡ್ತೀನಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ ಅಂದ್ರೆ ಇವ್ರು ಮಾತಾಡ್ತಾ ಇಲ್ಲ, ಇವ್ರು ಮಾತಾಡ್ತೀನಿ ಅವ್ರು ಬಿಡ್ತಾ ಇಲ್ಲ. ನಾನು ಇದ್ರಲ್ಲಿ ಅಶೋಕ್ ಕಾರ್ನಳ್ಳಿ ಅವ್ರದ್ದು ಕಿಂಚತ್ ಅವ್ರು ಆರಾಮಾಗಿ ದೇವ್ರು ಕೂತಂಗ್ ಕೂತಿದ್ರು, ಅವ್ರ ಕಡೆಯವರೆಲ್ಲ ಸುಮ್ನೆ ನಿಂತಿದ್ರು.
ಅಲ್ಲ, ಇನ್ನೂ ಕೆಲವರು ಹೇಳಿದ್ರು ಪಾಪ ಅವ್ರು ದೇವ್ರ ತರ ಕೂತ್ಕೊಂಡಿದ್ರು, ಮುಂದಾಳತ್ವ ವಹಿಸ್ಕೊಂಡವ್ರು ನೀವು ಇನ್ನಿಬ್ಬರೇ ಅಂತ ಹೇಳ್ತಾ ಇದ್ದಾರೆ.
ಏ ಓಲಿ ನಾವ್ ಯಾರ್ ಮೈಕ್ ಕಿತ್ಕೊಂಡ್ವಿ? ನಾವಿಬ್ರು ಆಗ್ಲಿ ಯಾರ್ ಮೈಕ್ ಇದ್ ಎಲ್ಲಾರ್ಗೂ ಕೊಟ್ವಿ. ರಘುನಾಥ್ಗ್ ನಾನೇ ಕೊಟ್ಟೆ, ಅವರೇ ಮಾತಾಡ್ತಾ ಇದ್ರು. ಆ ಸದುಪಯೋಗ ಮಾಡ್ಕೊಳಕ್ ಬರ್ದಿರ ಸುಮ್ಮನೆ ಬೇರೆಯವ್ರ ನೆನ್ನೆ ಅದೊಂದ್ ಗಾದೆ ಇದೆಯಲ್ಲ, ಸಿಗ್ದಿರ ಇದ್ರೆ ದ್ರಾಕ್ಷಿ ಹುಳಿ ಇತ್ತು ಅಂದ್ಬಿಟ್ಟು ಆ ಕತೆ ಇವಾಗ ಆಗಿದೆ. ಅವ್ರನ್ನ ಅದನ್ನ ಸದುಪಯೋಗ ಮಾಡಿಸ್ಕೊಂಡು ಪ್ರಜ್ಞಾವಂತನ್ ಮಾಡಿ, ನಿಜವಾಗ್ಲೂ ತಪ್ಪಿದ್ರೆ ಪ್ರಜ್ಞಾವಂತನ್ ಮಾಡಿದ್ರೆ ಸದಸ್ಯರನ್ನು ಒಪ್ಕೊಂತ ಇದ್ವಿ. ಅಲ್ಲೇನೂ ಇಲ್ಲ, ಏನನ್ನ ಒಂದು ಗಲಾಟೆ ಮಾಡ್ಬೇಕು ಅಂತ ಪೂರ್ವಯೋಜಿತವಾಗಿ ಯೋಚನೆ ಮಾಡ್ಕೊಂಡ್ ಬಂದಂತ ವ್ಯಕ್ತಿಗಳಿಗೆ ಏನ್ ಹೇಳೋಣ ನಾವು?
ಅದೇನೇ ಇರ್ಲಿ, ಮುಂದಿನ ದಿನಗಳಲ್ಲಿ ನಮ್ಮಿಬ್ಬರು ಒಂದಾಗ್ಲಿ. ಆಮೇಲೆ ಇತ್ತೀಚೆಗಷ್ಟೇ ತಾವು ಅಂದ್ರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬೃಹತ್ತಾಗಿ ವಿಜೃಂಭಣೆಯಿಂದ ವಿಶ್ವಾಮಿತ್ರ ಸಮಾವೇಶ ಬಹಳ ಅದ್ದೂರಿಯಾಗಿ ನಡೀತು.
ಸುವರ್ಣ
ಅದರಲ್ಲಿ ತಾವು ಪ್ರಮುಖ ಪಾತ್ರ ವಹಿಸಿದ್ರಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು.